ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ನಿಜವಾಗಲೂ ನಡೆದ ಸತ್ಯ ಘಟನೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಅದೃಷ್ಟವಂತರಿಗೆ ಮಾತ್ರ ಇದು ನೋಡೋದಕ್ಕೆ ಸಿಗೋದು. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳು, ಸಮಸ್ಯೆಗಳು, ಬಾಧೆಗಳು ಅನ್ನುವು ಎಲ್ಲವೂ ತೆಗೆದು ಹಾಕುವಂಥ ಶಕ್ತಿ ಈ ವಿಡಿಯೋಗಿದೆ. ಹಾಗಾಗಿ ನಿಮಗೆ ಎಂತಹ ಸಮಸ್ಯೆಗಳಿದ್ರೂ ಕೂಡ, ಹಣದ ಸಮಸ್ಯೆಗಳಿದ್ರೂ, ಸಾಲ ಬಾಧೆ ಇದ್ದರೂ ಕೂಡ ನಿಮ್ಗೆ ಕೂಡ ತೊಲಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಕೇವಲ 2 ಗಂಟೆಯಲ್ಲೇ ಇವರಿಗೆ 4,00,000 ರೂಪಾಯಿ ಸಿಕ್ತು. ಅಂದರೆ ಈ ಯಂತ್ರವನ್ನು 11 ಸಾರಿ ಬರೆದು ಈ ಮಂತ್ರವನ್ನು 11 ಸಾರಿ ಹೇಳಿದ ತಕ್ಷಣ 2 ಗಂಟೆಯಲ್ಲೇ ಅವ್ರಿಗೆ ರಿಸಲ್ಟ್ ಸಿಕ್ತು. ಹಾಗಾಗಿ ಈ ವಿಡಿಯೋನ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮ ಕಷ್ಟಗಳು ಎಂಥದ್ದೇ ಕಷ್ಟಗಳಿದ್ದರೂ ಕೂಡ ನೀವು ಈ ಸಮಸ್ಯೆಯಿಂದ ಹೊರಬರ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು ನಿಜವಾಗಲೂ ನಡೆದಿರುವಂಥ ಸತ್ಯ ಘಟನೆ ಇದು. ಒಂದು ಫ್ಯಾಮಿಲಿ ಇರುತ್ತೆ, ಅಂದರೆ ಗಂಡ ಹೆಂಡತಿ 3 ಜನ ಮಕ್ಕಳಿರ್ತಾರೆ. ಅವರು ಇಬ್ಬರು ಕೂಡ ಹೆಣ್ಮಕ್ಳಾಗಿರ್ತಾರೆ. ಮೂರನೇ ಮಗು ಗಂಡು ಮಗು ಬೇಕು ಅಂತ ಅನ್ಕೊತಾರೆ. ಆ ಮೂರನೇ ಮಗು ಕೂಡ ಹೆಣ್ಮಗು ಆಗುತ್ತೆ. ಹಾಗಾಗಿ ಆ ಮನೆಯಲ್ಲಿ 3 ಜನ ಹೆಣ್ಮಕ್ಳು ಮತ್ತು ಮನೆಯ ಗೃಹಿಣಿ ಒಬ್ಬಳು, 4 ಜನ ಇರ್ತಾರೆ. ಮನೇಲಿ ಹೆಂಗಸರು ಜಾಸ್ತಿ ಇದ್ದರೆ ಎಲ್ಲರಿಗೂ ಗೊತ್ತಿದೆ, ಖರ್ಚು ಜಾಸ್ತಿ ಇರುತ್ತೆ. ಪ್ರತಿಯೊಂದು ಖರ್ಚು ಎಕ್ಸ್ಟ್ರಾನೇ ಇರುತ್ತೆ. ಬಟ್ಟೆಯಿಂದ ಹಿಡಿದು ಸ್ಟಿಕ್ಕರ್ ಆಗಲಿ, ಬಳೆ ಆಗಲಿ, ಈ ರೀತಿಯಾಗಿ ತುಂಬಾ ಖರ್ಚಿರುತ್ತೆ. ಆದರೆ ಆ ಮನೇಲಿ ಯಜಮಾನ ಮಾತ್ರ ದುಡಿತಾ ಇರ್ತಾನೆ. ಅಂದರೆ ಆ ಮನೆ ಗಂಡಸು ಏನಿರ್ತಾರೆ ನೋಡಿ, ಅವ್ರು ಮಾತ್ರ ದುಡಿತಾ ಇರ್ತಾರೆ. ಇವರು 3 ಜನನೂ ಅಂದರೆ ಮಕ್ಕಳು 3 ಜನನೂ ಓದ್ತಾ ಇರ್ತಾರೆ. ಒಬ್ಬರು ಡಿಗ್ರಿ ಅಂದರೆ ಫಸ್ಟ್ ಇಯರ್ ಡಿಗ್ರಿ ಆಗಿರುತ್ತೆ, ಎರಡನೇವಳು ಇನ್ನೇನು PU ಮಾಡ್ತಾ ಇರ್ತಾಳೆ, ಮೂರನೇವಳು 9th standard ಇರ್ತಾಳೆ. ಅವರು ಕೂಡ ತುಂಬಾ ಏನು ತುಂಬ ಚೆನ್ನಾಗೇನೋ ದುಡಿತಾ ಇರಲ್ಲ, ಅಂದರೆ ಯಾವುದೋ ಒಂದು ಕೂಲಿ ಕೆಲಸ ಮಾಡಿಕೊಂಡು ದುಡಿತಾ ಇರ್ತಾರೆ. ಅಂದರೂ ಪರವಾಗಿಲ್ಲ, ಒಂದು ಅಟ್ಲೀಸ್ಟ್ ಸಾಕುವಷ್ಟಂತೂ ಬರ್ತಾ ಇರುತ್ತೆ. ಹಾಗಾಗಿ ಅವರು ದಿನ ದುಡ್ತಾ ಇರ್ತಾರೆ. ಅವ್ರ ಮನೆ ಪಕ್ಕದಲ್ಲಿ ಒಬ್ಬರು ಚೀಟಿ ಹಾಕಿರ್ತಾರೆ ಅವರಿಗೆ. ಅಂದರೆ ದೊಡ್ಡ ಮಗಳಿನ್ನೇನು ಡಿಗ್ರಿ ಆಯ್ತಲ್ಲ, ಮದುವೆ ಮಾಡಬೇಕು ಅಂತ ಚೀಟಿ ಹಾಕಿರ್ತಾರೆ. ಚೀಟಿ ಹಾಕಿರ್ಬೇಕಂದ್ರೆ ಅದು ಮೊದಲು 2 ಲಕ್ಷ ಚೀಟಿ ಹಾಕಿರ್ತಾರೆ. ಆ 2 ಲಕ್ಷ ಚೀಟಿ ಮುಗಿಯುತ್ತೆ, ಇನ್ನೂ 2 ಲಕ್ಷ ಚೀಟಿ ಹಾಕಿರ್ತಾರೆ. ಟೋಟಲಾಗಿ 4 ಲಕ್ಷ ಚೀಟಿ. ಆ 2 ಲಕ್ಷ ರೂಪಾಯಿ ಏನು ಮಾಡ್ತಾರೆ ಅಂದರೆ ಓನರ್ ಹತ್ರನೇ ಬಿಟ್ಟಿರ್ತಾರೆ. ತುಂಬ ನಂಬಿಕೆಯಿಂದ ಇರ್ತಾರೆ, ಇವ್ರ ಹತ್ರ ತುಂಬಾ ಚೆನ್ನಾಗಿರ್ತಾರೆ, ಪಕ್ಕದ ಮನೆ ಆಗಿರ್ತದೆ, ಅದಕ್ಕೋಸ್ಕರ ಅವರು ಅವ್ರ ಹತ್ರನೇ ಬಿಟ್ಟಿರ್ತಾರೆ. ಏಕೆಂದರೆ ನಾವು ತೊಗೊಂಡ್ರೆ ನಮ್ಮ ಹತ್ರ ತುಂಬಾ ಖರ್ಚಾಗ್ಬಿಡುತ್ತೆ, ಮಗಳ ಮದುವೆಗೆ ಬೇಕು ಅಂತ ಅವರು ಸಣ್ಣ ಪುಟ್ಟದಾಗಿ ತಿನ್ನೋ ಉಣ್ಣೋದನ್ನೆಲ್ಲ ಉಳಿಸಿ ಚೀಟಿ ಕಟ್ತಾ ಇರ್ತಾರೆ. ಏನೂ ತೊಗೊತಾ ಇರಲ್ಲ. ಮಗಳಿಗೆ ಮದುವೆ ಮಾಡಬೇಕು ಇನ್ನು, ಯಾಕೆಂದರೆ 3 ಜನ ಹೆಣ್ಮಕ್ಳಿದ್ದಾರೆ, ಒಬ್ಬಳು ಮದುವೆ ಆದಮೇಲೆ ಇನ್ನೊಬ್ಳು ಮದುವೆ ಅಂದ್ಕೊಂಡು ಅವರು ಮೊದಲನೇ ಮಗಳಿಗೆ ಮದುವೆ ಮಾಡಬೇಕು ಡಿಗ್ರಿ ಮುಗಿದ ತಕ್ಷಣ ಅಂದ್ಕೊಂಡು ಅವರು ಆಲ್ರೆಡಿ ಅವರು ಒಂದು ಚೀಟಿ ಅಂದ ತಕ್ಷಣ ನಮಗೆ 1 ವರ್ಷ, 1.5 ವರ್ಷದಿಂದ 3 ವರ್ಷದ ತನಕ ಇರುತ್ತೆ. ಹಾಗಾಗಿ ಮೊದಲನೇ ಚೀಟಿ 2 ಲಕ್ಷದ ಮುಗಿದಿರುತ್ತೆ, ಇನ್ನೊಂದು ಚೀಟಿ ಕೂಡ ಕಟ್ತಾ ಇರ್ತದೆ 2 ಲಕ್ಷದ್ದು.
ಹಾಗಾಗಿ ಅವರು ತಿಂಗಳಿಗೆ ಒಂದು 3,000 4,000 ಆಗೋಷ್ಟು ಉಳಿಸಿ ಕಟ್ತಾ ಇರ್ತಾರೆ. ಇನ್ನೇನು ಚೀಟಿ ಮುಗಿದ ಮೇಲೆ ಅವ್ರ ಹತ್ರನೇ ಆ ದುಡ್ಡನ್ನು ಇಟ್ಕೊಳ್ಳೋಕೆ ಹೇಳ್ತಾರೆ. 2 ಲಕ್ಷ, ಇನ್ನೊಂದು ಚೀಟಿನೂ ಮುಗಿಲಿ, ನಾನು ಟೋಟಲಾಗಿ 4 ಲಕ್ಷ ರೂಪಾಯಿ ತೊಗೊತೀನಿ ಅಂತ ಹೇಳಿರ್ತಾರೆ. ಇನ್ನೇನು ಎರಡನೇ ಚೀಟಿನೂ ಇನ್ನೊಂದು ತಿಂಗಳು ಮುಗಿಯೋಕ್ಕೆ ಬಂದಿರುತ್ತೆ. ಆಗ ನೋಡಿದ್ರೆ ಅವರು ಮನೇಲಿ ಇರೋದೇ ಇಲ್ಲ. ಇವ್ರು ಇನ್ನೇನು ಚೀಟಿ ದುಡ್ಡು ಒಂದು ಇನ್ನೇನು ಮುಂದಿನ ತಿಂಗಳು ಬರುತ್ತೆ, ನಾನೇನಾದರೂ ತೊಗೊಬೋದು, ಮಗಳಿಗೆ ಮದುವೆ ಮಾಡ್ಬೋದು, ಒಡವೆ ತೊಗೊಬೋದು ಅಂತ ಬಡವ್ರ ಆಸೆ ತುಂಬಾ ಇರುತ್ತೆ. ಯಾಕೆಂದರೆ ಸಣ್ಣದಾಗಿ ನಾವು ಏನೇ ಒಂದು ಲಕ್ಷ ನಮ್ಮ ಕೈಯಲ್ಲಿದ್ದರು ಅಂದರೆ ಆ 1 ಲಕ್ಷ ರೂಪಾಯಿಗೂ ನಾವು ಪ್ಲ್ಯಾನ್ ಮಾಡ್ತಾ ಇರ್ತೀರಿ, ಏನು ತೊಗೊಬೋದು, ಬಟ್ಟೆ ತೊಗೊಳ್ಳೋದು, ಸಣ್ಣ ಸಣ್ಣ ಒಡವೆ ತೊಗೊಳ್ಳೋದು ಅಥವಾ ಏನೋ ಒಂದು ಮಾಡೋದು ಅಂತ ಈ ರೀತಿಯಾಗಿ ಪ್ಲ್ಯಾನ್ ಮಾಡಿರ್ತೀರಿ. ಇದೇ ರೀತಿಯಾಗಿ ಈ ಫ್ಯಾಮಿಲಿನೂ ಕೂಡ ಪ್ಲ್ಯಾನ್ ಮಾಡಿತ್ತು. ನೋಡಿದ್ರೆ ಅವರು ಇದ್ದಕ್ಕಿದ್ದಂಗೆ ಮನೆ ಬೀಗ ಹಾಕ್ಕೊಂಡು ಇವ್ರಿಗೆ ಹೇಳಲಿಲ್ಲ ಕೇಳಲಿಲ್ಲ ಹೊರಟೋಗ್ಬಿಟ್ಟಿದ್ದಾರೆ. ಇವ್ರಿಗೆ ತುಂಬಾ ಭಯ ಆಗೋಯ್ತು, ಚಿಂತೆ ಆಗೋಯ್ತು. ಯಾಕೆ ಅಂದರೆ ಎಷ್ಟು ಕಷ್ಟಪಟ್ಟು ನಾನು ಚೀಟಿ ಕಟ್ಟಿದ್ದೆ, ಇನ್ನೇನು 4 ಲಕ್ಷ ರೂಪಾಯಿ ನಾವು ತೊಗೊತೀರಿ, ಇನ್ನು ಒಂದೇ ಒಂದು ತಿಂಗಳಿದೆ, ಚೀಟಿ ಎಲ್ಲ ಮುಗಿದಿದೆ, ಇನ್ನೊಂದು ತಿಂಗಳು ಆಗಿದ ತಕ್ಷಣ 4 ಲಕ್ಷ ರೂಪಾಯಿ ನಮ್ಮ ಕೈಗೆ ಬರುತ್ತೆ ಅಂತಂದಿದ್ರು. ಆದ್ರೂ ನಮಗೆ ಈ ರೀತಿಯಾಗಿ, ಯಾಕೆಂದರೆ ತುಂಬ ನಂಬಿಕಸ್ಥರು, ಯಾಕೆ ಹಿಂಗೆ ಮಾಡಿದ್ರು ಅಂತ ಅವರಿಗೆ ತುಂಬಾ ತುಂಬಾ ಚಿಂತೆ ಆಗೋಯ್ತು. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಯಾರಿಗೋ ಗೊತ್ತಿರೋರಿಗೆ ಒಬ್ಬರಿಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ನನಗೆ ಈ ಥರ ಆಯಿತು ನೋಡಿ, ತುಂಬ ನಂಬಿಕೆಸ್ಥರಿದ್ರು, ನಮಗೆ ಇಷ್ಟು ದಿನ ತುಂಬಾ ಚೆನ್ನಾಗಿ ದುಡ್ಡು ಕೊಟ್ಟಿದ್ದಾರೆ, ನನ್ನ ಹಳೆ ಚೀಟಿ ದುಡ್ಡೂ ಕೂಡ 2 ಲಕ್ಷ ರೂಪಾಯಿ ಅವ್ರ ಹತ್ರ ಬಿಟ್ಟಿದ್ದೀನಿ, ಈಗ ಹೊಸ ಚೀಟಿನೂ ಇನ್ನೇನು ಮುಗೀತು ನನಗೆ, ಇನ್ನೇನು ಈ ತಿಂಗಳಲ್ಲಿ ದುಡ್ಡು ಕೊಡಬೇಕು, ಆದರೆ ಅವರು ಈಗ ಕಾಣ್ತಾ ಇಲ್ಲ, ಇದ್ದಕ್ಕಿದ್ದಂಗೆ ಬೀಗ ಹಾಕ್ಕೊಂಡು ಹೋಗಿದ್ದಾರೆ, ಅವ್ರ ಫೋನ್ ನಂಬರ್ ಫೋನ್ ಮಾಡಿದ್ರೆ not reachable ಇದೆ ಅಥವಾ ಸ್ವಿಚ್ ಆಫ್ ಬರ್ತಾ ಇದೆ ಅಂತ ಹೇಳಿದ್ರು. ಆಗ ಅವರು ಹೇಳಿದ್ರು, ನಿಮಗೆ ವಾರಾಹಿ ದೇವಿಯ ಪೂಜೆ ಮಾಡ್ತೀರಾ ನೀವು ಅಂತ ಕೇಳಿದ್ರು. ಅದಕ್ಕೆ ಇವರು ಅಂದರು, ಇದುವರೆಗೂ ನಾನು ವಾರಾಹಿ ಅಮ್ಮನ ಪೂಜೆಯನ್ನು ಮಾಡಿಲ್ಲ, ಕೇಳಿದ್ದೀನಿ, ಯಾವತ್ತೂ ಮಾಡಿಲ್ಲ ಅಂತ ಅಂದರು. ಅದು ಆಗ ಅವರು ಹೇಳಿದ್ರು, ಇಲ್ಲ, ವಾರಾಹಿ ಅಮ್ಮನ ಪೂಜೆಯನ್ನು ನೀವು ನಾಳೆ ಮಾಡಿ, ಅಂದರೆ ಬೆಳಗ್ಗೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿಕೊಂಡು ಶುದ್ಧರಾಗಿ ಒಳ್ಳೆಯ ಬಟ್ಟೆಯನ್ನು ಹಾಕ್ಕೊಂಡು, ಅಂದರೆ ಮಡಿ ಬಟ್ಟೆಯನ್ನು ಹಾಕ್ಕೊಂಡು ನೀವು ಮನೆಯೆಲ್ಲ ಮೊದಲು ಕ್ಲೀನ್ ಮಾಡಿ ನಂತರ ನೀವು ವಾರಾಹಿ ಅಮ್ಮನ ಪೂಜೆಯನ್ನು ಮಾಡಿ. ನಾನು ಒಂದು ಮಂತ್ರವನ್ನು ಕೂಡ ತಿಳಿಸ್ಕೊಡ್ತೀನಿ, ಹಾಗೆಯೇ ಒಂದು ಯಂತ್ರವನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಯಂತ್ರವನ್ನು ನೀವು 11 ಸಾರಿ ಬರೆದು ಈ ಮಂತ್ರವನ್ನು ಕೂಡ ನೀವು 11 ಸಾರಿ ಹೇಳಿ ನಿಮಗೆ ವಾರಾಹಿ ದೇವಿ ತಕ್ಷಣ ಒಳ್ಳೇದು ಮಾಡ್ತಾಳೆ ಅಂತ ಹೇಳಿದ್ರು. ಆಗಿತ್ತು ಅಂತ ಹೇಳಿ ಇವರು ನೆಕ್ಸ್ಟ್ ಡೇ ಎಲ್ಲರೂ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿ, 5 ಜನ ಇದ್ದಾರೆ. ಅಂದರೆ ಗಂಡ ಹೆಂಡತಿ 3 ಜನ ಮಕ್ಕಳು, 3 ಜನ ಮಕ್ಕಳು ಗಂಡ ಹೆಂಡತಿ ಕೂಡ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಉಟ್ಟು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ರು. ಅವರ ಮನೇಲಿ ವಾರಾಹಿ ದೇವಿಯ ಅಮ್ಮನ ಫೋಟೋ ಇರಲಿಲ್ಲ. ಅದಕ್ಕೆ ಮತ್ತೆ ಫೋನ್ ಮಾಡಿದ್ರು, ಅಮ್ಮನ ಫೋಟೋ ಇಲ್ಲ, ಏನು ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಒಂದು ದೀಪವನ್ನು ಹಚ್ಚಿ ನೀವು ದೀಪಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡಿ ನೀವು ಪ್ರಸಾದವನ್ನು ಇಡೀ ಕಡಲೆಕಾಯಿ ಆಗ್ಬೋದು ಅಥವಾ ಗೆಣಸಾಗ್ಬೋದು ಅಥವಾ ಬೆಲ್ಲದ ಪಾನಕವನ್ನು ನೀವು ಇಟ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಅಂತ ಹೇಳಿದ್ರು.
ತಕ್ಷಣ ಇವರು ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಇವರು ಒಂದು ದೀಪವನ್ನು ಹಚ್ಚಿ ದೀಪಕ್ಕೆ ಅವ್ರು ಏನು ಹೇಳಿದ್ರು ನೋಡಿ ಅದೇ ರೀತಿಯಾಗಿ ಮಾಡಿದ್ರು. ಅಂದರೆ ದೀಪವನ್ನೆಲ್ಲ ಹಚ್ಚಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂಗಳಿಟ್ಟು ಮತ್ತು ಪ್ರಸಾದವನ್ನು ಇಟ್ಟು ನೀವು ಈ ಮಂತ್ರವನ್ನು 11 ಸಾರಿ ಬರೆದು 11 ಸಾರಿ ಹೇಳ್ಕೊಬೇಕು ಅಂತ ಹೇಳಿದರು. ಹಾಗಾಗಿ ಆ ಮಂತ್ರವನ್ನು ಕೂಡ ಇವರು ದೇವ್ರ ಮನೆಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಬರೆದು ನೀವು ಹೇಳ್ಕೊಂಡ್ರು. ಹೇಳ್ಕೊಂಡು ತಕ್ಷಣ ಅವರಿಗೆ ಇನ್ನೇನು 11 ಸಾರಿ ಹೇಳ್ಕೊಂಡು 11 ಸಾರಿ ಮುಗೀತಾ ಇದ್ದಂಗೆ ಅವ್ರಿಗೆ ಒಂದು ಅನ್ನೋನ್ ಕಾಲ್ ಫೋನ್ ನಂಬರಿಂದ ಫೋನ್ ಬರುತ್ತೆ ಇವರಿಗೆ. ಇವರು ಯಾರ್ದಪ್ಪ ಇದು ಫೋನ್ ನಂಬರ್ ಅಂತಂದರೆ ಅವರು ಆವಾಗ ಹೇಳ್ತಾರೆ, ನಾನು ಚೀಟಿ ದುಡ್ಡು ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಫೋನ್ ಮಾಡಿದ್ದೀನಿ ಅಂತ ಆ ಕಡೆಯಿಂದ ಒಂದು ವಾಯ್ಸ್ ಬರುತ್ತೆ. ತಕ್ಷಣ ಇವರಿಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ಬೇಗ ನಮಗೆ ರಿಸಲ್ಟ್ ಬಂತು ಅಂತ. ಅಷ್ಟು ಭಕ್ತಿಯಿಂದ, ಯಾಕೆಂದರೆ ಅವ್ರಿಗೆ ಮೊದಲೇ ದುಡ್ಡು ಕಳ್ಕೊಂಡಿದ್ರಲ್ಲ, ತುಂಬಾ ಕಷ್ಟ ಆಗಿತ್ತು. ಮನೆ ಮಂದಿ ಎಲ್ಲ 5 ಜನನೂ ದೇವ್ರ ಮನೆಯಲ್ಲಿ ಕೂತ್ಕೊಂಡು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಅಮ್ಮನನ್ನು ಬೇಡ್ಕೊಂಡ್ರು. ಅಮ್ಮ ನನಗೆ 4 ಲಕ್ಷ ರೂಪಾಯಿ ಅವ್ರಿಗೆ ನನಗೆ ವಾಪಸ್ ಕೊಡೋ ಹಾಗೆ ಮಾಡಮ್ಮ, ತುಂಬಾ ಕಷ್ಟಪಟ್ಟು ದುಡ್ದಿರುವಂಥ ದುಡ್ಡು ನನಗದು ವಾಪಸ್ ಬಂದರೆ ನಾನು ದೊಡ್ಡ ಮಗಳ ಮದುವೆ ಮಾಡ್ಬೋದು, ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತ ತುಂಬ ಭಕ್ತಿಯಿಂದ ಬೇಡ್ಕೊಂಡಿದ್ರು. ಆಗ ಅಮ್ಮ ತುಂಬಾ ಅತಿ ಶೀಘ್ರವಾಗಿ ಅವ್ರಿಗೆ ಇನ್ನೇನು ಕೇವಲ ಅವರು ಎಲ್ಲ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ 2 ಅವರ್ ಆಗಿತ್ತು. 2 ಅವರಲ್ಲೇ ಅವರಿಗೆ, ಅಂದರೆ ಕೇವಲ 2 ಗಂಟೆಯಲ್ಲೇ ಅವ್ರಿಗೆ ರಿಸಲ್ಟ್ ಸಿಗಿತ್ತು. ಅಂದರೆ ಪೂಜೆ ಎಲ್ಲ ಮಾಡಿ ಮುಗಿಸಿದ ತಕ್ಷಣ ಅವ್ರಿಗೆ ಇನ್ನೂ ಅವರು ಪೂಜಾ ಮಂದಿರದಲ್ಲೇ ಕೂತ್ಕೊಂಡಿದ್ದಾರೆ, ಅಂದರೆ ದೇವ್ರ ಮನೆಯಲ್ಲೇ ಕೂತ್ಕೊಂಡಿದ್ದಾರೆ. ತಕ್ಷಣ ಅವ್ರಿಗೆ ಒಂದು ಫೋನ್ ಬರುತ್ತೆ. ಫೋನ್ ಬಂದಲ್ಲಿ ನನಗೆ ಅವರು ಹೇಳ್ತಾರೆ, ಆ ಕಡೆಯಿಂದ ಅವ್ರ ಪಕ್ಕದ ಮನೆ ಯಾರು ಚೀಟಿ ಹಾಕಿಸ್ಕೊಂಡಿದ್ರಲ್ಲ ಅವರು ಆ ಕಡೆಯಿಂದ ಮಾತಾಡ್ತಾ ಇರೋದು, ನನಗೆ ತುಂಬಾ ಕಷ್ಟ ಆಗಿತ್ತು, ಅಂದರೆ ನಮ್ಮ ಮನೇಲಿ ಇಲ್ಲಿ ಏನೋ ತುಂಬ ಊರಲ್ಲಿ ಪ್ರಾಬ್ಲಮ್ ಆಗಿತ್ತು, ನಾನು ಅದಕ್ಕೋಸ್ಕರ ನಿಮಗೆ ಹೇಳ್ದೆ ಕೇಳದೆ ಬಂದೆ, ನನಗೆ ತುಂಬಾ ಸಂಕಟ ಆಗ್ತಿತ್ತು, ನೀವು ಎಷ್ಟು ಕಷ್ಟಪಟ್ಟು ನೀವು ಚೀಟಿ ಕಟ್ತಾಯಿದ್ರಿ ನನಗೆ ಅರ್ಥ ಆಗ್ತಾಯಿತ್ತು, ಅದಕ್ಕೋಸ್ಕರ ನಿಮ್ಮ ಚೀಟಿ ದುಡ್ಡು ವಾಪಸ್ ಕೊಡಬೇಕು ಅಂತ ನನಗನ್ನಿಸ್ತಿದೆ, ಅದಕ್ಕೋಸ್ಕರ ನಿಮ್ಮ ಚೀಟಿ ದುಡ್ಡನ್ನು ನಾನು ನಿಮ್ಮ ಬ್ಯಾಂಕ್ ಅಕೌಂಟು ನಂಬರ್ ಕಳಿಸಿ ನನ್ನ ಅಕೌಂಟಿಗೆ ನಾನು ಕಳಿಸ್ಕೊಡ್ತೀನಿ, ಫೋನ್ಪೇ ಮಾಡ್ತೀನಿ ಅಂತ ಹೇಳಿದ್ರು. ತಕ್ಷಣ ಇವರು ಅವರ ಅಕೌಂಟ್ ನಂಬರನ್ನು ಅವ್ರಿಗೆ ಕಳಿಸ್ಕೊಟ್ರು, ಅವರು ಫೋನ್ಪೇ ಮಾಡಿದ್ರು. ಸ್ನೇಹಿತರೆ ನೋಡಿ ಎಷ್ಟು ಸತ್ಯ ಘಟನೆ. ಹಾಗಾಗಿ ಅಮ್ಮನನ್ನು ನೀವು ತುಂಬಾ ನಂಬಬೇಕು. ಯಾವುದೇ ಒಂದು ಪೂಜೆ ಮಾಡಬೇಕಂದ್ರೆ ನಮಗೆ ಈಗ ತೀರಾ ಕಷ್ಟ ಇದೆ ಅಂತಂದರೆ ಏನು ಮಾಡ್ತೀರಿ? ಈಗ ಹಣಕ್ಕೆ ತುಂಬಾ ಕಷ್ಟ ಇದೆ ಅಂದರೆ ಸಾಲ ಮಾಡೋಕ್ಕೆ ಹೋಗೋದು, ಅಥವಾ ಎಲ್ಲೋ ಒಂದು ಕೆಲಸ ಮಾಡೋದು, ಅಥವಾ ಯಾರನ್ನೋ ಕೇಳೋದು, ಹೇಗೆ ಮಾಡ್ತೀರಾ ನೋಡಿ. ಅದೇ ರೀತಿಯಾಗಿ ನೀವು ಅಮ್ಮನನ್ನು ಕೂತ್ಕೊಂಡು ಬೇಡ್ಕೊಬೇಕು, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ಈ ಕಷ್ಟವನ್ನು ಬಗೆಹರಿಸಮ್ಮ ಅಂತ ನೀವು ಭಕ್ತಿಯಿಂದ ಬೇಡ್ಕೊಂಡ್ರೆ ಸಾಕು, ಅಮ್ಮ ತಕ್ಷಣ ವರವನ್ನು ಕೊಡ್ತಾಳೆ. ಅಮ್ಮನ ಮೇಲೆ ಮೊದಲೇ ನಂಬಿಕೆ ಇರಬೇಕು. ನಾನು ಈ ಪೂಜೆ ಮಾಡ್ತಾಯಿದ್ದೀನಿ, ನನಗೆ ಆಗುತ್ತೋ ಇಲ್ವೋ ಅಂತ ತುಂಬ ಜನಕ್ಕೆ ಡೌಟ್ ಇರ್ತದೆ. ಈ ಥರ ಡೌಟಿಂದ ನೀವು ಪೂಜೆ ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆಯದಾಗಲ್ಲ. ಪೂರ್ತಿಯಾಗಿ ನಂಬಬೇಕು. ನೀವು ನಂಬಿ ಪೂಜೆ ಮಾಡಿದ್ರೆ ಖಂಡಿತ ನಿಮಗೆ ಅದು ಅಮ್ಮ ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಅವರವರ ಕರ್ಮಾನುಸಾರ ಒಬ್ಬೊಬ್ಬರಿಗೆ ಲೇಟ್ ಆಗುತ್ತೆ, ಒಬ್ಬೊಬ್ಬರಿಗೆ ಬೇಗನೆ ಆಗುತ್ತೆ. ಹಾಗಾಗಿ ನಾವು ಪೂಜೆ ಮಾಡುವಂಥದ್ದು, ಮಂತ್ರಗಳನ್ನು ಹೇಳಿಕೊಳ್ಳುವಂಥದ್ದು ಭಕ್ತಿ ಶ್ರದ್ಧೆಯಿಂದ ಹೇಳ್ಕೊಬೇಕಾಗತ್ತೆ. ಫಲವನ್ನು ನೀಡೋದು ಅಮ್ಮ, ನಮ್ಮ ಕರ್ಮಾನುಸಾರ ಅಮ್ಮ ಫಲ ಕೊಡ್ತಾಳೆ. ಅದಕ್ಕೋಸ್ಕರ ಮೊದಲು ಹೇಳ್ಕೊಬೇಕಾದ್ರೆ ನಾವು ತುಂಬಾ ಶ್ರದ್ಧೆಯಿಂದ ಹೇಳ್ಕೊಬೇಕಾಗತ್ತೆ. ಇನ್ನು 11 ಸಾರಿ ಅವರು ಹೇಳಿದಿರುವಂಥ ಮಂತ್ರ ಯಾವುದು, ಹಾಗೆಯೇ ಆ ಯಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ, ಇದು ಕುಬೇರ ಯಂತ್ರ. ಈ ಯಂತ್ರವನ್ನು ನೀವು ಬರೀಬೇಕಾಗತ್ತೆ. ವೈಟ್ ಶೀಟ್ ತೊಗೊಳ್ಳಿ. ವೈಟ್ ಶೀಟ್ ಮೇಲೆ ಅಂದರೆ ಅನ್ರೂಲ್ಡ್ ಇರುವಂಥ ಶೀಟ್ ತೊಗೊಳ್ಳಿ. ಅದರ ಮೇಲೆ ಈ ರೀತಿಯಾಗಿ ನೀವು ಲೈನ್ಸ್ ಹಾಕ್ಕೊಂಡು ಇದರೊಳಗಡೆ ಬರೀಬೇಕಾಗತ್ತೆ. ರೆಡ್ ಪೆನ್ನು ಮತ್ತು ಗ್ರೀನ್ ಪೆನ್ನು ಹಾಗೆಯೇ ಬ್ಲೂ ಪೆನ್ನಲ್ಲಿ ಬರೀರಿ. ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಪೆನ್ನಲ್ಲಿ ಬರೆಯೋಕ್ಕೆ ಹೋಗಬೇಡಿ. ಈ ನಂಬರ್ಸ್ ಇದೆಯಲ್ಲ, ಈ ನಂಬರ್ಸನ್ನು ಕುಬೇರ ನಂಬರ್ಗಳು ಇವು, ಇದನ್ನು ಬರೀಬೇಕಾಗತ್ತೆ. 27, 20, 25, 22, 24, 26, 23, 28, 21 ಈ ನಂಬರ್ಗಳನ್ನು ಇದೇ ರೀತಿಯಾಗಿ ನೀವು ಬಾಕ್ಸ್ ರೀತಿಯಲ್ಲಿ ಹಾಕಿ ಬರೀಬೇಕಾಗತ್ತೆ. ಬರೆದು ನೀವು ಈ ಮಂತ್ರವನ್ನು ಕೂಡ ಹೇಳ್ಬೇಕು. ಮಂತ್ರ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಬ್ಲೂಮ್ ವಾರಾಹಿ ನಮೋ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಬ್ಲೂಮ್ ವಾರಾಹಿ ನಮೋ ನಮಃ. ಈ ಮಂತ್ರವನ್ನು ಕೂಡ ನೀವು 11 ಸಾರಿ ಹೇಳ್ಬೇಕು. ಆ ಯಂತ್ರವನ್ನು 11 ಸಾರಿ ಬರೀಬೇಕಾಗತ್ತೆ. ಅಂದರೆ 11 ಸಾರಿ ಬರೆದು 11 ಸಾರಿ ಹೇಳ್ಕೊಳ್ಳಿ. ಖಂಡಿತ ನಿಮಗೂ ಕೂಡ ನಿಮ್ಮ ಕಷ್ಟಗಳೆಲ್ಲವೂ ಕೂಡ 2 ಗಂಟೆಯಲ್ಲಿ, ಕೇವಲ 2 ಗಂಟೆಯಲ್ಲಿ ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಯಾವ ವಾರದಲ್ಲಿ ಮಾಡಿದ್ರೆ ಒಳ್ಳೆಯದು ಅನ್ನೋದಾದರೆ, ನಾಳೆ ಅಷ್ಟಮಿ ಇದೆ, ಹಾಗಾಗಿ ಅಷ್ಟಮಿ ದಿನ ಕೂಡ ಮಾಡ್ಬೋದು, ಪಂಚಮಿ ದಿನ ಕೂಡ ಮಾಡ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಶುರು ಮಾಡ್ಬೋದಾಗತ್ತೆ. ಇನ್ನು ಶುಕ್ರವಾರ ಮಂಗಳವಾರ ದಿನಗಳಲ್ಲೂ ಕೂಡ ನೀವು ಈ ರೀತಿಯಾಗಿ ಬರೆದ್ರೆ ನಿಮ್ಗೆ ತಕ್ಷಣ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಎಂತಹದ್ದೇ ಕಷ್ಟ ಇರಲಿ, ಹಣದ ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ಕಳೆಯುತ್ತೆ. ನಾನು ಈಗ ತಿಳಿಸ್ಕೊಡ್ತಾ ಇರುವಂಥದ್ದು ಈ ಮಂತ್ರ ಯಂತ್ರಕ್ಕೆ ತುಂಬಾ ಶಕ್ತಿ ಇದೆ. ಅದರಲ್ಲೂ ಕುಬೇರ ಯಂತ್ರ ಇದು ತುಂಬಾ ಶಕ್ತಿ ಇದೆ, ಎಲ್ಲರಿಗೂ ಗೊತ್ತಿರುವಂಥದ್ದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ನಂತರ ಈ ಪೇಪರನ್ನು ಏನು ಮಾಡಬೇಕು, ಈಗ ಬರ್ದಿರ್ತೀರಲ್ಲ ಆ ಪೇಪರನ್ನು ಏನು ಮಾಡಬೇಕು ಅನ್ನೋದಾದರೆ, ಫೋಲ್ಡ್ ಮಾಡಾದರೂ ಇಡ್ಬೋದು ಅಥವಾ ಹಾಗೆ ಆದರೂ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಿ ಸ್ನೇಹಿತರೆ. ಒಂದೇ ಶೀಟ್ ತೊಗೊಂಡ್ರು ಒಂದೇ ಶೀಟಲ್ಲಿ ನೀವು 11 ಸಾರಿ ಕೂಡ ಬರೀಬೋದು. ಅಂದರೆ ಎರಡೂ ಸೈಡು ಸೇರಿ 11 ಸಾರಿ ಕೂಡ ಚಿಕ್ಕ ಚಿಕ್ಕದಾಗಿ ಕೂಡ ಬರೀಬೋದು. ಬರೆದ ಆದಮೇಲೆ ನೀವು ಪೂಜೆ ಮಾಡಿ ಮಂತ್ರವನ್ನು ಹೇಳಿದ ನಂತರ ನೀವು ಇದನ್ನು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಏಕೆಂದರೆ ಕುಬೇರ ಯಂತ್ರ ಇದು ಯಂತ್ರ ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ಅದಕ್ಕೋಸ್ಕರ ಯಾವಾಗಲೂ ಈ ಯಂತ್ರ ಎಲ್ಲರ ಮನೆಯಲ್ಲೂ ಇರಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. Thank you.